ಅಲ್ಲಿ ಇಡೀ ವಾರ ಏನಾಯ್ತು ಅಂತಂದ್ರೆ ಜಾಸ್ತಿ ಕ್ಲಾಶ್ ಆಗಿದೆ ಅಂತಾನೆ ಹೇಳ್ಬೋದು. ಯಾರ್ಯಾರ ಮಧ್ಯೆ ಅಂದ್ರೆ ಪಾಪ ಟಾರ್ಗೆಟ್ ಮಾಡಿದ್ದಾರೆ ರಕ್ಷಿತನ್ನ ಅಂತಾನೆ ಹೇಳ್ಬೋದು. ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅಂದ್ರೆ ಅವಳು ಚಿಕ್ಕ ಹುಡುಗಿ ಅಂತನೋ ಇಲ್ಲ ಅದರಲ್ಲಿ ಅವಳಿಗೆ ಅಷ್ಟೊಂದು ತಿಳಿಯಲ್ಲ, ಮಾತಾಡಕ್ ಬರೋದಿಲ್ಲ ಅಂತನೋ ಗೊತ್ತಿಲ್ಲ. ಅಶ್ವಿನಿ ಗೌಡ ಹಾಗೂ ಜಾನ್ವಿ ಬಂದ್ಬಿಟ್ಟು ರಕ್ಷಿತನ ತುಂಬಾ ಅಂದ್ರೆ ತುಂಬಾನೇ ಟಾರ್ಗೆಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದ್ ಯಾಕೆ ಮಾಡಿದ್ರಪ್ಪ ಅಂತಂದ್ರೆ ಇನ್ನು ಇಲ್ದ ಅಲ್ಲಿರೋಂಥ ಕಂಟೆಸ್ಟೆಂಟ್ಗೆಲ್ಲ ಆ ರಕ್ಷಿತಾ ಮೇಲೆ ಬೇರೆ ತರ ಅಭಿಪ್ರಾಯ ಬರೋಕ್ಕೋಸ್ಕರ ಈ ತರ ಮಾಡಿದ್ರು, ಇಲ್ಲ ತಮಾಷೆ ಮಾಡಿದ್ರು, ಅದೆಲ್ಲ ಗೊತ್ತಿಲ್ಲ. ಆದ್ರೆ ಅವರು ಇದ
ಅಂತಾನೆ ಮಾಡಿರೋ ಥರನೇ ಕಾಣಿಸ್ಕೊಂಡಿರೋದು. ಇಡೀ ವಾರ ಅವಳೊಬ್ಬಳನ್ನೇ ಟಾರ್ಗೆಟ್ ಮಾಡ್ಕೊಂಡು ಗಲಾಟೆ ಆಯ್ತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ದೆವ್ವ ಅಂತ ಹೇಳಿದರು. ಅದಲ್ದಲೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವಳ ಅದಲ್ದಲೆ ಜಗಳ ಆಯಿತು. ದೆವ್ವ ಆಗಿದ್ದಾಳೆ ಅಥವಾ ಅವಳ ಮೈಯಲ್ಲಿ ಏನೋ ಒಂಥರ ಅವಳು ಬೇರೆ ಥರ ನೆಗೆಟಿವ್ ಬರ್ತೈತೆ ಅಂತ ಎಲ್ಲ ಇನ್ನು ಇಡೀ ಅಲ್ಲಿರೋಂಥ ಕಂಟೆಸ್ಟೆಂಟ್ಗೆಲ್ಲ ಬೇರೆ ಬೇರೆ ಅಭಿಪ್ರಾಯನ ಮೂಡ್ಸೋಕೆ ಹೋಗಿದ್ರು ಇಬ್ಬರು ಅಂತಲೇ ಹೇಳ್ಬೋದು. ಆದರೆ ಆ ಥರ ಇರಲಿಲ್ಲ ರಕ್ಷಿತಾ, ಅವಳು ನಾರ್ಮಲಾಗೇ ಇದ್ಲು. ಅದೇನೋ ಅವಳು ಕ್ಯಾಮ್ರಾ ಮುಂದೆ ಮಾತಾಡ, ಅವಳು ಇಷ್ಟು ಏನನ್ಸುತ್ತೆ ಅದನ್ನೆಲ್ಲ ಮಾತಾಡ್ತಿದ್ಲು. ಅದನ್ನ ಇವ್ರು ಬೇರೆ ಥರ ಇಡೀ ಕಂಟೆಸ್ಟೆಂಟ್ಗೆಲ್ಲ ಅಂತಲೇ ಹೇಳ್ಬೋದು. ಅದಲ್ದಲೇ ಅವಳ ಜುಮ್ಕಿ ತಗೊಂಡು ಜಾನ್ವಿ ಅವರು ಅವಳ ಜುಮ್ಕಿಗೆ ಜನ ಜನ ಅನ್ಸಿ ಏನೋ ಆಗ್ತಾ ಇದೆ, ಮನೆಯಲ್ಲಿ ಇರೋಕ್ಕಾಗ್ತಿಲ್ಲ, ಭಯ ಭಯ ಆಗ್ತಾ ಇದೆ ಅಂತ ಎಲ್ಲ ಪೋಟ್ರೆ ಎಬ್ಸಿದ್ರು. ಅದು ಈ ವಾರ ಶನಿವಾರದ ಎಪಿಸೋಡಲ್ಲಿ ಸುದೀಪ್ ಸರ್ ಬೈತಾರೆ ಅಂತ ನನ್ನ ಅಭಿಪ್ರಾಯ. ನಿಮಗೆಲ್ಲ ಏನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಅದರಲ್ಲಿ ಯಾರೆಲ್ಲ ಓವರಾಗಿ ಆಡ್ತಾ ಇದ್ದಾರೆ ಅಂತ ಅಂದರೆ ನನಗೆ ಅನಿಸುತ್ತೆ ತುಂಬ ಅಂದರೆ ತುಂಬ ಜಾಸ್ತಿ ಇಡೀ ಬಿಗ್ ಬಾಸ್ ಮನೆಯೇ ನಮ್ಮದು, ನಾವು ಹೇಳ್ದಂಗೆ ಕೇಳಬೇಕು, ನಾವೇನು ಹೇಳ್ತೀವೋ ಅದನ್ನೇ ಪಾಲಿಸ್ಬೇಕು ಅಂತ ಅನ್ಕೊಂಡಿರೋರು ಅಂತ ಅಂದರೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಆ ಥರನೇ ಫೀಲ್ ಆಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ದಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ಕೊಂತ ಇದ್ದಾನೆ ಅಂತಲೇ ಹೇಳ್ಬೋದು. ಅವ್ನು ಏನೈತಾ ನೇರ ನೇರ ಹೇಳ್ತಾನೆ, ನೇರ ನೇರ ಕೌಂಟ್ರ್ ಕೊಡ್ತಾನೆ. ಅವ್ರ ಕೌಂಟ್ರಿಗೆ ಎದ್ರಿಕೊಂಡು ಸುಮ್ಮನೆ ಬಿಡಬೇಕು ಅಶ್ವಿನಿ ಗೌಡ ಹಾಗೂ ಜಾನ್ವಿ ಮತ್ತಿನ ಸುದಿ ಇನ್ನಿತರರು ಸುಮ್ಮನಾಗ್ಬಿಡ್ತಾರೆ ಅವ್ರ ಕೌಂಟ್ರಿಗೆ, ಅವ್ನ ಕೌಂಟ್ರಿಗೇನೆ ಅಂತ ಹೇಳ್ಬೋದು. ಅವ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾ ಇರ್ತಾನೆ. ಈ ವಾರ ಇಡೀ ವಾರ ತುಂಬ ಚೆನ್ನಾಗಿ ಆಡಿ ಕಿಚ್ಚನ ಚಪ್ಪಾಳೆ ಅವನು ಪಡ್ಕೋತಾನೆ ಅಂತ ನನ್ನ ಅಭಿಪ್ರಾಯ.